ನೋಡಿ ಎಷ್ಟು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ragi ರೊಟ್ಟಿ, ಈಸಿಯಾಗಿ ಮಾಡ್ಬೋದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ನಂದು ಮೊದಲನೇ ವಿಡಿಯೋ ಯೂಟ್ಯೂಬಲ್ಲಿ. ನನ್ನ ಯೂಟ್ಯೂಬ್ ಹೆಸರು ಬಂದು Chandrikavlogs ಅಂತ. ಎಲ್ಲರೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತೀನಿ ಅಂದರೆ, ಸಿಂಪಲಾಗಿ ರಾಗಿ ರೊಟ್ಟಿ ಹೇಗೆ ಮಾಡೋದು, ಸಿಂಪಲಾಗಿ ವಯಸ್ಸಾದವ್ರಿಗಿರ್ಬೋದು ಇಲ್ಲ ಮಕ್ಳಿಗಿರ್ಬೋದು, ಪ್ರತಿಯೊಬ್ಬರಿಗೂ ಹೇಗೆ ರಾಗಿ ರೊಟ್ಟಿ ಮಾಡೋದು ಅನ್ನ ತಿಳಿಸ್ಕೊಡ್ತೀನಿ. ಬರೀ ಎರಡೇ ಪದಾರ್ಥದಿಂದ ಸಿಂಪಲಾಗಿ ಮಾಡ್ಬೋದು. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಚಾನಲ್ಗೆ ಲೈಕ್ ಕೊಡಿ, ಶೇರ್ ಮಾಡಿ. ಏನಾರ ತಪ್ಪಿತ್ತು ಅಂತಂದರೆ ತಿದ್ಕೋತೀನಿ. ಪದಾರ್ಥ ಬೇಕು ಅಂತ ತಿಳಿಸ್ಕೊಡ್ತೀನಿ. ಅದು ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಲೈಕ್ ಕೊಡಿ.
ಬನ್ನಿ ಫ್ರೆಂಡ್ಸ್, ಏನು ಬೇಕಂತ ನೋಡೋದು. ಒಂದು ಬಟ್ಲು ತಗೊಳ್ಳಿ, ನೀವು ಎಷ್ಟು ಬೇಕೋ ಅಷ್ಟು ಅಳತೆಗೆ. ಇನ್ನೊಂದು ಬಟ್ಲಲ್ಲಿ ಚಿಕ್ಕದಾಗಿ ಅದರ ಒಂದು ಬೌಲು ರಾಗಿ ಹೆಸರು ತಗೊಳ್ಳಿ. ಅದೇ ನೋಡಿ, ಒಂದು ಬಟ್ಲಲ್ಲಿ ಹಾಕೊಂಡಾದ್ಮೇಲೆ ಅದೇ ಬೌಲಲ್ಲಿ ನೀವು ಯಾವ ರಾಗಿ ಹೆಸರು ತೊಗೊಂಡಿರ್ತೀರೋ ಅದೇ ಬೌಲಲ್ಲಿ ಅದೇ ಬಟ್ಲಲ್ಲಿ ಅರ್ಧ ಗೋಧಿ ಹೆಸರು ತಗೊಳ್ಳಿ. ನೋಡಿ, ನಾವು ನಿಮ್ಗೆ ಎಷ್ಟು ಬೇಕು ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಒಂದು ಅಳತೆ ತಕ್ಕನಾಗಿ ಮಾಡ್ಕೊಳ್ಳಿ. ನಮ್ಮ ಮನೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ, ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಅಳತೆಯಲ್ಲಿ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟಾಗುತ್ತೆ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಅಳತೆಗೆ ಮಾಡ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ಎರಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡ್ತಿದ್ದೀರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಫ್ರೆಂಡ್ಸ್ ನೋಡಿ, ಗಂಟು ಗಂಟು ಥರ ಏನು ಇರಬಾರ್ದು, ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೋದು, ಅಂದರೆ ಸೌಟಲ್ಲಿ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ಸ್ವಲ್ಪ ಗೆಡ್ಡೆ ಅದು ಇದು ಏನಾದರೂ ಇರ್ತಾವಲ್ಲ, ಅದೆಲ್ಲ ಸ್ವಲ್ಪ ಕ್ಲೀನಾಗಿ ಸೋಸ್ಕೊಂಡು ಇದು ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಹಾಕೋಬೇಕು ಅಳತೆ ತಕ್ಕನಾಗಿ. ರುಚಿಗೆ ಎಷ್ಟು ಬೇಕು ಉಪ್ಪು ಹಾಕೋಬೇಕು ಫ್ರೆಂಡ್ಸ್. ನಾನು ಸ್ವಲ್ಪ ಹಾಕೋತಿದ್ದೀನಿ ರುಚಿಗೆ ಎಷ್ಟು ಬೇಕು ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾದ್ಮೇಲೆ ಅದನ್ನು ನೀವು ಸ್ವಲ್ಪ ನೀರು ಹಾಕಿ ಮಿಕ್ಸ್ ನೋಡಿ, ಸೌಟಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಕ್ಲೀನಾಗಿ ಸೌಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಫ್ರೆಂಡ್ಸ್, ಒಂದು ನಿಮ್ಗೆ ಎಷ್ಟು ಬೇಕೋ ನೋಡಿ, ತೆಳ್ಳಗೆ ದೋಸೆ ಹಿಟ್ಟು ಹೆಂಗೆ ಮೀಡಿಯಮಿಗೆ ತೆಳ್ಳಗೆ ಹೆಂಗಿರುತ್ತೋ ಆ ಇದರಲ್ಲಿ ಮಾಡ್ಕೋಬೇಕು ಫ್ರೆಂಡ್ಸ್. ತೆಳ್ಳಗೆ ದೋಸೆ ಹಿಟ್ಟು ಥರ ನೋಡಿ, ಕ್ಲೀನಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ಸೋಡಾ ಬೇಡ, ಏನು ಬೇಡ, ಬೇರೆ ಬೇರೆ ಅದು ಇದು ಅಂತ ಏನೋ ಹಾಕ್ತಾರೆ, ಅದನ್ನು ನಾನು ಏನು ಹಾಕಲ್ಲ. ಸಿಂಪಲಾಗಿ ಎರಡೇ ಐಟಮಿಂದ ಮಾಡೋದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಇವಾಗ ದೋಸೆ ಹೆಂಗೆ ಮಾಡ್ತೀವೋ ತೆಳ್ಳಗೆ ಮೀಡಿಯಮ್ ಇದರಲ್ಲಿ ಹೆಂಗಿದೆ ನೋಡಿ. ಗಂಟು ಗಂಟು ಏನೋ ಇದೆ, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಗಂಟಿದ್ರೆ ಆಮೇಲೆ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಗಂಟು ಏನೂ ಇರಬಾರ್ದು. ನೋಡಿ, ಈ ಥರ ಇರಬೇಕು, ಈ ಇದು ಅಳತೆಯಲ್ಲಿ ಇರಬೇಕು. ನೋಡಿ, ತೋರಿಸ್ತೀನಲ್ಲ, ಈ ಅಳತೆಲಿ ಇರಬೇಕು ಫ್ರೆಂಡ್ಸ್. ಯಾವುದೇ ಆದರೂ ದೋಸೆ ಆಗಲಿ ಇಲ್ಲ ರಾಗಿದ್ದು. ಆಯಿತು ಫ್ರೆಂಡ್ಸ್, ಇವಾಗ ಹಿಟ್ಟು ರೆಡಿ ಆಗಿದೆ. ಇವಾಗ ನೋಡಿ, ತವಾ ಕಾಯ್ದಿದ ತಕ್ಷಣ ದೋಸೆ ಥರ ಬಿಟ್ಕೋಬೇಕು ಫ್ರೆಂಡ್ಸ್. ದೋಸೆ ಥರ ಸ್ವಲ್ಪ ಅರಳಿಸ್ಕೊಂಡು ಕ್ಲೀನಾಗಿ ದೋಸೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಸ್ವಲ್ಪ ವೇಟ್ ಮಾಡಬೇಕು ಫ್ರೆಂಡ್ಸ್. ಸ್ವಲ್ಪ ಕಾಯಬೇಕಲ್ಲ, ಅದಕ್ಕೋಸ್ಕರ ವೇಟ್ ಮಾಡಬೇಕು. ಆದಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ನೋಡಿ. ಸೇಮ್ ದೋಸೆ ಥರನೇ ಇರುತ್ತೆ ಫ್ರೆಂಡ್ಸ್. ನಾವು ಒಂದು ಕಡೆ ತಿನ್ಬೇಕಾದ್ರೆ ರೊಟ್ಟಿ ಥರನೂ ಆಗುತ್ತೆ, ಒಂದು ಕಡೆ ದೋಸೆ ಥರನೂ ಆಗುತ್ತೆ, ಎರಡು ಥರನೂ ಆಗುತ್ತೆ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಇದೊಂದು ಸತಿ ಮಾಡಿ ನೋಡಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ ನೋಡಿ. ಜಸ್ಟ್ ಮಾಡಿಬಿಟ್ಟು ಯಾರ್ಯಾರು ಮಾಡಿದ್ದೀರೋ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿದೆ ಇಲ್ಲವೋ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಸೇಮ್ ದೋಸೆ ಥರನೂ ಇರಬೇಕು, ಈ ಕಡೆ ರೊಟ್ಟಿ ಥರನೂ ಇರಬೇಕು. ಈಗ ರೊಟ್ಟಿನೂ ಅನ್ಕೋಬೇಕು, ದೋಸೆನೂ ಅನ್ಬೇಕು. ನೋಡಿ, ಇದು ಚೆನ್ನಾಗಿದೆ ನೋಡಿ. ಇದಕ್ಕೆ ನಾನು ಒಂದು ಚಟ್ನಿ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ನಾನು ಬೆಳಗ್ಗೆನೆ. ಆ ಚಟ್ನಿಗೆ ಕಾಯಿ ಚಟ್ನಿ ಆಗಿರ್ಬೋದು, ಇಲ್ಲ ಬೇರೆ ಯಾವ ಚಟ್ನಿ ಆದ್ರೂ ಇದಕ್ಕೆ ಸೆಟ್ ಆಗುತ್ತೆ. ನಿಮ್ಗೆ ಯಾವ ಚಟ್ನಿ ಬೇಕೋ ಆ ಚಟ್ನಿ ಮಾಡ್ಕೋಬೋದು. ನೋಡಿ, ಇದು ಚೆನ್ನಾಗಿದೆ. ಇವಾಗ ನಾನು ಮುರಿದು ಸಹ ತೋರಿಸ್ತೀನಿ. ಎಷ್ಟು ತೆಳ್ಳಗೆ ಇದೆ ನೋಡಿ. ಸೇಮ್ ದೋಸೆ ಥರನೇ ತೆಳ್ಳಗೆ ಥರ ಇದೆ. ರಾಗಿ ರೊಟ್ಟಿನೂ ಅನಿಸ್ಬಾರ್ದು, ಆ ಥರ ಇದೆ ನೋಡಿ. ಎಷ್ಟು ಸಖತ್ತಾಗಿದೆ ನೋಡಿ, ಮೆತ್ತಗೆ ತೆಳ್ಳಗೆ ಆ ಥರ ಇದೆ ನೋಡಿ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ನೀವು ಒಂದ್ಸತಿ ಮಾಡಿ ನೋಡಿ. ನೋಡಿ, ಈಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ನಾನು ಬರೀ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ಟೊಮೊಟೊ ಚಟ್ನಿ ಆಗಿರ್ಬೋದು, ಇಲ್ಲ ಕಡಲೆ ಚಟ್ನಿ ಆಗಿರ್ಬೋದು, ಯಾವ್ದು.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಈಸಿಯಾಗಿ ಮಾಡೋದು ರಾಗಿ ರೊಟ್ಟಿ ಅಂತ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯಾ, ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋಗೆ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.